ಶಿರೂರು ಗುಡ್ಡ ಕುಸಿತದ ಪ್ರಕರಣದಲ್ಲಿ ಐಆರ್ಬಿ ಕಂಪನಿಯ ವಿರುದ್ಧ ಕೊಲೆ ಪ್ರಕರಣ ದಾಖಲಾದರೂ ಕಂಪನಿಯ ಅಧಿಕಾರಿಗಳನ್ನು ಬಂಧಿಸಿದ ಹಿನ್ನೆಲೆಯಲ್ಲಿ ಮೇ 8ರಂದು ಶಿರೂರು ಗುಡ್ಡ ಕುಸಿತದ ಸ್ಥಳದಲ್ಲಿಯೇ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪ್ರಣವಾನಂದ ಸ್ವಾಮಿ ಹೇಳಿದರು.
ಕಾರವಾರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ 11 ಜನರು ಮೃತರಾದ ಹಿನ್ನೆಲೆ ನ್ಯಾಯಾಲಯವು ಐಆರ್ಬಿ ಕಂಪನಿಯ ವಿರುದ್ಧ ಕೊಲೆ ಪ್ರಕರಣ ದಾಖಲಿಸುವಂತೆ ಸೂಚಿಸಿತ್ತು. ಸೂಚನೆ ಬಂದ 90 ದಿನಗಳ ಬಳಿಕ ಪ್ರಕರಣ ದಾಖಲಾಗಿದೆ. ಆದರೆ ಈವರೆಗೆ ಅಧಿಕಾರಿಗಳ ಬಂಧನವಾಗಿಲ್ಲ. ಈ ಹಿನ್ನೆಲೆ ಅವರ ಬಂಧನ ಹಾಗೂ ಮೃತರ ಕುಟುಂಬಗಳಿಗೆ 1 ಕೋಟಿ ಪರಿಹಾರ ಹಣ ನೀಡುವಂತೆ ಆಗ್ರಹಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಹೋರಾಟ ಕೂಡ ಮಾಡಲಾಗಿತ್ತು. ಆದರೆ ಕಂಪನಿಯ ಏಜೆಂಟ್ ಬಿ ಬಾವಾ ಎನ್ನುವವರು ಗೃಹ ಸಚಿವರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ಎಂಎಲ್ಸಿ ಹರಿಪ್ರಸಾದ್ ಅವರು ಪ್ರತಿಭಟನೆ ಹಿಂಪಡೆಯಲು ತಿಳಿಸಿದರು ಎಂದರು. ಇದೀಗ ನಮ್ಮ ಹೋರಾಟ ಪರಿಹಾರ ಹಣ ಪಡೆಯುವುದಲ್ಲ, ಬದಲಾಗಿ ಐಆರ್ಬಿ ಕಂಪನಿಯ ಅಧಿಕಾರಿಗಳನ್ನ ಬಂಧಿಸಬೇಕು ಎನ್ನುವುದಾಗಿದೆ. ಅವರ ಬಂಧನವಾಗುವವರೆಗೆ ಶಿರೂರು ಗುಡ್ಡ ಕುಸಿತ ಸ್ಥಳದಲ್ಲಿಯೇ ಮೇ 8ರಿಂದ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆ. ಜಿಲ್ಲೆಯ ರಾಜಕಾರಣಿಗಳು ಕೂಡ ಈ ಬಗ್ಗೆ ಧ್ವನಿ ಎತ್ತುತ್ತಿಲ್ಲ. ಬದಲಾಗಿ ನಮ್ಮ ಸಮುದಾಯವನ್ನು ತುಳಿಯುವ ಕೆಲಸವಾಗುತ್ತಿದೆ. ಇಲ್ಲಿ ಕೆಲಸ ಮಾಡುವ ನಮ್ಮ ಸಮಾಜದ ನೌಕರರನ್ನ ಬೇರೆಡೆಗೆ ವರ್ಗಾವಣೆ ಮಾಡುತ್ತಿದ್ದಾರೆ. ಹೀಗಾಗಿ ಮುಂದಿನ ಎಲ್ಲಾ ಚುನಾವಣೆಗಳಲ್ಲಿ ನಮ್ಮ ಸಮಾಜವು ತಕ್ಕ ಉತ್ತರ ನೀಡುತ್ತದೆ ಎಂದರು.
ಐಆರ್ಬಿ ಕಂಪನಿಯಿಂದ ಅವರ ನಿರ್ಲಕ್ಷ್ಯದಿಂದ, ಅವೈಜ್ಞಾನಿಕ ಕಾಮಗಾರಿಯಿಂದ ಸುಮಾರು 11 ಜನ ಮರಣ ಹೊಂದಿರತಕ್ಕಂಥದ್ದು. ಇಲ್ಲಿವರೆಗೆ ಕಳೆದ ಮಾರ್ಚ್ 18ನೇ ತಾರೀಕು ಆ ಕಂಪನಿಯ 8 ಜನರ ಮೇಲೆ ಮರ್ಡರ್ ಕೇಸ್ ದಾಖಲಾದರೂ ಸಹ ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಅವರನ್ನೇ ಅರೆಸ್ಟ್ ಮಾಡದೆ ಎಲ್ಲಿ ಒಂದು ಕಡೆ ಈ ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಮಾಡತಕ್ಕಂಥದ್ದು. ಮಾನ್ಯ ಅಂಕೋಲದ ನ್ಯಾಯಾಲಯದ ಆದೇಶದಂತೆ ಅವರ ಮೇಲೆ ಆ ಮರ್ಡರ್ ಕೇಸ್ ಹಾಕಬೇಕು, 101 ಪ್ರಕಾರ ಮಾಡಬೇಕು ಅನ್ನೋ ಬಂದಿದೆ. ಫೆಬ್ರವರಿ 24ನೇ ತಾರೀಕು ಅಂಕೋಲದ ಆದೇಶ, ನ್ಯಾಯಾಲಯದ ಆದೇಶ ಆಯಿತು. 20 ದಿನ ಲೇಟ್ ಆಗಿ ಅಂಕೋಲಾ ಪೊಲೀಸರು ಮರ್ಡರ್ ಕೇಸನ್ನು ದಾಖಲು ಮಾಡಿದರು. ಮಾರ್ಚ್ 18ರಿಂದ ಮರ್ಡರ್ ಕೇಸ್ ದಾಖಲಾದ ಮೇಲೆ ಇವತ್ತುವರೆಗೂ ಕೂಡ ಅವರನ್ನ ಅರೆಸ್ಟ್ ಮಾಡಲಿಲ್ಲ, ಬಂಧಿಸಲಿಲ್ಲ. ಇದೇನಾ ಭಾರತದ ಸಂವಿಧಾನ ಉಳಿಸೋದು? ಇದೇನಾ ಭಾರತದ ಸಂವಿಧಾನ ಅಂಬೇಡ್ಕರ್ ಕನಸು ನನಸು ಮಾಡೋದಕ್ಕೆ ಪರಮೇಶ್ವರ್ ಅವರು ಪದೇ ಪದೇ ಹೇಳ್ತಕ್ಕಂಥದ್ದು? ಹಿಂದುಳಿದವರ ಅಹಿಂದವರ ಹೆಸರಿನಲ್ಲಿ ಬಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉತ್ತರ ಹೇಳಬೇಕಾಗುತ್ತೆ. ಈ ವರ್ಗಕ್ಕೆ ನ್ಯಾಯ ಕೊಡಿಸಬೇಕಾಗುತ್ತೆ. ಹಾಗಾಗಿ ನಮ್ಮ ಬೇಡಿಕೆಯನ್ನು ಈಡೇರಿಸಲಿಲ್ಲದ ಹಿನ್ನೆಲೆಯಲ್ಲಿ, ಐಆರ್ಬಿ ಕಂಪನಿಯವರನ್ನ ಬಂಧಿಸಲಿಲ್ಲ ಹಿನ್ನೆಲೆಯಲ್ಲಿ ಇದೇ ತಿಂಗಳ 8ನೇ ತಾರೀಕು ಶಿರೂರು ಗುಡ್ಡ ಎಲ್ಲಿ ಕುಸಿದು ಬಿದ್ದಿದೆಯೋ ಅದೇ ಗುಡ್ಡದ ಕೆಳಗಡೆ ರಸ್ತೆಯ ಮಾರ್ಗ ಸೈಡಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡೋದಕ್ಕೆ ನಾನು ನಿರ್ಣಯ ತೆಗೆದುಕೊಂಡಿದ್ದೇನೆ. ಮತ್ತು ಈ ಕಂಪನಿಯ ಜೊತೆ ಒಂದು ಚರ್ಚೆ ಮಾಡಿ ಬಂದಿರತಕ್ಕಂಥ ಶ್ರೀ ಜಿ ಭಾವ ಅಂತ ಒಬ್ಬ ಪೊಲೀಸ್ ಅಧಿಕಾರಿ, ಒಬ್ಬ ನೀಚ, ನಮ್ಮನ್ನು ಉಪವಾಸ ಕೂತಾಗ ಆ ಉಪವಾಸದಿಂದ ಎಬ್ಸಿದ್ರು.
ಎಲ್ಲಿ? ಬೆಂಗಳೂರಿನಲ್ಲಿ. ಮೊನ್ನೆ ಹರಿಪ್ರಸಾದ್ ಅವರು ಬಂದಿದ್ರು. ಪಾಪ ಅವ್ರಿಗೆ ಗೊತ್ತಿದ್ರೆ ಗೊತ್ತಿಲ್ಲದಾದ್ರೆ ಅದು ಸಂಪೂರ್ಣಗೊಳಿಸಕ್ಕಾಗಲಿಲ್ಲ. ಹಾಗಾಗಿ ಕುಟುಂಬದ ಪರವಾಗಿ ನಿಲ್ಲಬೇಕಾಗತ್ತೆ. ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯ, ರಾಜ್ಯ ಪೊಲೀಸ್ ಅಧಿಕಾರಿ ಪರಮೇಶ್ ಅವರ ವೈಫಲ್ಯ, ಈ ಸ್ಟೇಟಿಗೆ DG ಇದೆಯಾ ಇಲ್ವಾ, ADGP ಇಲ್ಲಿ ಇದೆಯಾ ಇಲ್ವಾ ಅಂತಕ್ಕ ನಮಗೆ ಅನುಮಾನ ಇದೆ. ಯಾಕಂದ್ರೆ 101 ಆದ್ರೂ ಕೂಡ ಕೇಸ್ ಬುಕ್ ಮಾಡಿದ್ರು ಕೂಡ ನೀವು ವಿಚಾರಣೆ ಮಾಡುವುದಿಲ್ಲ, ಅವರ ಕರೆಯುವುದಿಲ್ಲ. ಇದು ಯಾವ ನ್ಯಾಯ ಅಂತ ನಾವು ಕೇಳ್ತಾ ಇದ್ದೀವಿ. ಮುಂದಿನ ಉಗ್ರ ಹೋರಾಟಕ್ಕೆ, ಕಾನೂನಾತ್ಮಕವಾದ ಹೋರಾಟಕ್ಕೆ ನಾವು ಇಳಿತೀವಿ. ಕೇಸು ದಾಖಲಾದ ಮೇಲೆ ಆ ಕಂಪನಿಯವರನ್ನ ಕರೆಸಿ ವಿಚಾರಣೆ ಮಾಡಿ ಬೇಕಾದ ದಾಖಲಾತಿಗಳು ಕೂಡ ನಮ್ಮ ಹತ್ರ ಕೂಡ ಇದೆ. ಇದನ್ನ ಆಧಾರದಲ್ಲಿ ಆ ಕಂಪನಿಯವರ 8 ಜನರನ್ನೇ ಬಂಧಿಸಬೇಕಿತ್ತು. ಇವತ್ತುವರೆಗೂ ಕೂಡ ಬಂಧಿಸಲಿಲ್ಲ. ನಾನು ಬರುವ ಸಮಯದಲ್ಲಿ SPಗೆ ಮಾತಾಡಿದೆ, ಕೇಸ್ ಎಲ್ಲಿವರೆಗೆ ಬಂದಿದೆ ಅಂತ. ಸ್ವಾಮೀಜಿ, ನಾವು ನೋಟಿಸ್ ಇಶ್ಯೂ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾವುದೂ ಇಶ್ಯೂ ಮಾಡಿದ, ಯಾಕಂದ್ರೆ ಕಂಪ್ಲೇಂಟ್ ದೂರುದಾರ ನಾನೇ ಇದೆ ಅಂತ ಕೊಡ್ಬೇಕು ಅವ್ರು ಆಕ್ಚುಲಿ, ಅದು ಯಾವುದೂ ಕೊಟ್ಟಿಲ್ಲ. ಇದನ್ನ ಮಧ್ಯದಲ್ಲಿ ಏನು ಘಟನೆ ಆಯಿತು ತಮಗೆ ಗೊತ್ತಿರುವ ಹಾಗೆ, ಕಳೆದ ತಿಂಗಳು ಏಪ್ರಿಲ್ 7ನೇ ತಾರೀಕು ಬ್ಯಾಂಗ್ಳೂರಿನಲ್ಲಿ ಒಂದಷ್ಟು ಬೇಡಿಕೆಗಳನ್ನು ಇಟ್ಕೊಂಡು ನಾವೊಂದು ಫ್ರೀಡಂ ಪಾರ್ಕಲ್ಲಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದೆವು. ಆ ಹೋರಾಟ ಪ್ರಾರಂಭ ಮಾಡಿದ ಸಮಯದಲ್ಲಿ 10 ಗಂಟೆಗೆ BK Hariprasad ಅವರು ನನಗೆ ಕಾಲ್ ಮಾಡಿದರು. ಸ್ವಾಮೀಜಿ, ತಮ್ಮ ಬೇಡಿಕೆಗಳೇನು ಅಂತ ಕೇಳಿದ್ರು. ನನ್ನ ಬೇಡಿಕೆ ನಾನು ಹೇಳಿದ್ದೆ, ನೋಡಿ, 1 ಕೋಟಿ ರೂಪಾಯಿ ಕೊಡಬೇಕು, ಮತ್ತೆ IRB ಕಂಪನಿಯಲ್ಲಿ ತಾತ್ಕಾಲಿಕ ಕೆಲಸ ಕೂಡ ಕೊಡಬೇಕು, ಪ್ರಮುಖವಾದ ಬೇಡಿಕೆ ಅಂತ ಹೇಳಿದ್ರು. ಆದ್ರೆ ಆಯ್ತು ಸ್ವಾಮೀಜಿ, ನಾನು ಮಾತನಾಡ್ತೇನೆ ಅಂತ ಹೇಳಿದ್ರು. ಅದರಲ್ಲಿ ಮಂಗಳೂರಿನ ಮೂಲದ ಒಬ್ಬ ರಿಟೈರ್ಡ್ ACP ಭಾವ, ಆತನ ಹೆಸರು ಜಿ ಭಾವ ಅಂತ ಕರೀತಾರಂತೆ. ನನ್ನ ನಂಬರ್ ಸಮೇತ ಇದೆ, ಕೊಡ್ತೇನೆ. ಜಿ ಭಾವ IRB ಕಂಪನಿಯ ಏಜೆಂಟ್ ಆಗಿ ಬಂದಿದ್ದು, ಸಿದ್ದರಾಮಯ್ಯನ ಆಪ್ತ, ಪರಮೇಶ್ವರ ಆಪ್ತ. ಈತ ಏನ್ ಮಾಡ್ತಾನಂದ್ರೆ ಹರಿಪ್ರಸಾದರನ್ನ ಭೇಟಿ ಆಗ್ತಾನೆ. ಹರಿಪ್ರಸಾದರನ್ನ ಭೇಟಿಯಾಗಿ ಬೆಳಿಗ್ಗೆ 10 ಗಂಟೆಗೆ ಹರಿಪ್ರಸಾದ್ ನಮಗೆ ಫೋನಲ್ಲಿ ಮಾತಾಡಿದ್ರು. ನಾವು 11:30 ಗಂಟೆಗೆ ಪ್ರಾರಂಭ ಮಾಡಿದ್ವಿ, ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಹೋರಾಟ ಪ್ರಾರಂಭ ಮಾಡಿದ್ವಿ. 11:45ಕ್ಕೆ BK Swamiji ದಯವಿಟ್ಟು ಹೋರಾಟ ನಿಲ್ಲಿಸಬೇಕು, ನಾನು ಹೋಮ್ ಮಿನಿಸ್ಟರ್ ಮಾತು, ಹೋಮ್ ಮಿನಿಸ್ಟರ್ ಅನ್ನ ಕಳಿಸಿದ್ದಾರೆ. ಹರಿಪ್ರಸಾದ್ ಅವರು ಭಾಷಣ ಮಾಡುವ ವಿಡಿಯೋ ನಿಮಗೆ ಅದೇ ಕಳಿಸ್ತಾ ಇದ್ದೀನಿ. ಹೋಮ್ ಮಿನಿಸ್ಟರ್ ಹೇಳಿದ ಮೇಲೆ ನಾನು ಬಂದಿದ್ದೇನೆ ಮತ್ತು ಜಿ ಭಾವ ನನ್ನ ಕೂಡ ಕಳಿಸಿಕೊಟ್ಟಿದ್ದಾರೆ. ಆದ್ರಿಂದ ನೀವು ಹೋರಾಟ ನಿಲ್ಲಿಸಬೇಕು. ನೀವು ಏನು ಕೇಳ್ತಾ ಇದ್ದೀರಲ್ಲ ಅಷ್ಟು ಕೊಡಕ್ಕಾಗಲಿಲ್ಲ ಆದ್ರೂ ಕೂಡ 50-50 ಲಕ್ಷ ರೂಪಾಯಿ ನಾವು ಕುಟುಂಬಕ್ಕೆ ನಾವು ಕೊಡಿಸುವ ವ್ಯವಸ್ಥೆಯನ್ನೇ ಮಾಡ್ತೀವಿ ಅಂತ ಮಾತು ಈಗ ಜಿ ಭಾವೆಯೂ ಕೂಡ ಮೈಕ್ ಹಿಡ್ಕೊಂಡು ಮಾತಾಡಿದ್ದಾರೆ, ಇವರೂ ಮಾತಾಡಿದ್ದಾರೆ. ಒಂದು 3 ದಿನ ಟೈಮ್ ಕೊಡಬೇಕು, ಯಾಕಂದ್ರೆ AICC ಸಮಾವೇಶ ಗುಜರಾತಲ್ಲಿ ನಡೀತಾ ಇದೆ, ಅದು ಮುಗಿಸ್ಕೊಂಡು ನಾನು ಬರ್ತೀನಿ 8, 9, 10 ಅಂತ ಹರಿಪ್ರಸಾದ್ ಅವರು ಹೇಳಿದ್ರು. ಜಿ ಭಾವ ಒಬ್ಬ ನೀಚ, ಅವನು ಅವನ ಅಧಿಕಾರ ಸಮಯದಲ್ಲಿ ಏನ್ ಮಾಡಿದ ಸೆಕೆಂಡರಿ. ಈ ಸತ್ತು ಹೋಗಿರೋದು 11 ಜನ ಹಿಂದುಳಿದ ವರ್ಗದ ಹಿಂದೂಗಳು, ಬೇರೆ ಯಾವ ವರ್ಗದವರು ಅಲ್ಲ. ಹಾಗಾಗಿ ಆ ವರ್ಗದವರು ಸತ್ತಾಗ ನಮಗೆ ನೋವು ಇರ್ತದೆ, ಸಮಾಜ ಅಂತ ಇರ್ತದೆ, ಹಿಂದೂ ಅಂತ ನೋವು, ಎರಡು ನೋವು ಇರ್ತದೆ ನಮಗೆ, ಭಾವಕ್ಕೆ ಅದು ಇರೋದಿಲ್ಲ.
Canara Plus News, Karwar.